ಆನೇಕಲ್ ತಾಲೂಕಿನ ಬೊಮ್ಮಸಂದ್ರದ ಗಣಪತಿ ದೇವಸ್ಥಾನ ಮುಂಭಾಗದಲ್ಲಿ ಇಂದಿರಾ ಕ್ಯಾಂಟೀನ್ ಕಟ್ಟಡ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಬಿ. ಶಿವಣ್ಣನವರು ಮತ್ತು ಜನಪ್ರತಿನಿಧಿಗಳು. ಇನ್ನು ಕಾರ್ಯಕ್ರಮದಲ್ಲಿ ಬಿ.ಐ.ಎ ಅಧ್ಯಕ್ಷರಾದ ಎ. ಪ್ರಸಾದ್, ಬೊಮ್ಮಸಂದ್ರ ಪುರಸಭೆ ಅಧ್ಯಕ್ಷರಾದ ಗೋಪಾಲ್, ಪುರಸಭೆ ಸದಸ್ಯರಾದ ಚಲಪತಿ, ಪುರಸಭೆ ಸದಸ್ಯರು, ಹೆಬ್ಬಗೋಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಿಂಗಣ್ಣ, ನಾಮನಿರ್ದೇಶಿತ ಸದಸ್ಯರಾದ ಬನಹಳ್ಳಿ ಅಭಿ, ಗುರುಪ್ರಸಾದ್, ಆನಂದ್ ಬಾಬು, ನಾರಾಯಣಪ್ಪ, ಸಾರ್ವಜನಿಕರು ಭಾಗವಹಿಸಿದ್ದರು.
ಈ ಕ್ಯಾಂಟೀನಿಂದ ತುಂಬ ಅನುಕೂಲ ಆಗಿದೆ. ಇದಕ್ಕೋಸ್ಕರ ನಾನು ಮಾನ್ಯ ನಮ್ಮ ಸಂಸದರಾದಂಥ ಡಿ ಕೆ ಸುರೇಶ್ ಅಣ್ಣರವ್ರಿಗೆ ಮತ್ತು ನಮ್ಮ ಎಲ್ಲ ಸ್ಥಳೀಯ ಆನೇಕಲ್ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಶಿವಣ್ಣವ್ರಿಗೆ ನಾನು ತಮ್ಮೆಲ್ಲರ ಮುಖಾಂತರವಾಗಿ ಮತ್ತು ಎಲ್ಲ ಕಾರ್ಮಿಕರ ಮುಖಾಂತರವಾಗಿ ಮತ್ತು ಕಾರ್ಮಿಕ ಸಂಘದ ಅಧ್ಯಕ್ಷನಾಗಿ ನಾನು ಇದೊಂದು ನಮಗೆ ಶುಭ ದಿನ ಅಂತ ಹೇಳ್ತಾ ಅವ್ರಿಗೆಲ್ರಿಗೂ ಸಹ ನಾನು ತಮ್ಮ ಮಾಧ್ಯಮಗಳ ಮುಖಾಂತರವಾಗಿ ಮತ್ತು ಎಲ್ಲ ಕಾರ್ಮಿಕರ ಮುಖಾಂತರವಾಗಿ ನಾನು ಅವ್ರಿಗೆ ಧನ್ಯವಾದ ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಏನೀಗ ಚುನಾವಣೆ ಬರ್ತಾ ಇದೆ, ಡಿ ಕೆ ಅವ್ರ ಮೇಲೆ ಮಂಜುನಾಥ್ ಬರ್ತಾರೆ, ನಿಮಗೇನು ಕಷ್ಟ ಅನ್ಸಲ್ಲ ಸರ್ ಈಗ?
ಯಾರಿಗೆ ಮಂಜುನಾಥ್ ಅವ್ರ ಕಷ್ಟನಾ? ನಮ್ಮ ಡಿ ಕೆ ಅವ್ರಿಗೆ ಹೆಂಗೆ ಕಷ್ಟ ಆಗ್ತದೆ?
ಅಲ್ಲ, ಡಿ ಕೆ ಅವ್ರಿಗೆ ಸರ್.
ಮೂರು ಸಲ ಎರಡು ಸಲ ಗೆದ್ದಿದ್ದಾರೆ, ಒಂದೂವರೆ ಲಕ್ಷ ಒಂದೂವರೆ ಲಕ್ಷ ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಅವರನ್ನು ಯಾರು ಸಹ ಸಂಸದರು ಅಂತ ಕರೆಯೋದಿಲ್ಲ, ಅವರನ್ನು ಒಂದು ಪಂಚಾಯತಿ ಸದಸ್ಯರು ಅಂತೇಳಿ ನಾವು ಕರೆಯೋದು. ಪಂಚಾಯತಿ ಸದಸ್ಯರಿಗಿಂತ ಹೆಚ್ಚಾಗಿ ಓಡಾಡ್ತಿದ್ದಾರೆ. ಇಡೀ ದೇಶದಲ್ಲಿ ಅತಿ ಹೆಚ್ಚು ಮತ್ತು ದೊಡ್ಡದಾದಂಥ ಕ್ಷೇತ್ರ ಆದಂಥ ಒಂದು ಎಂ ಪಿ ಕ್ಷೇತ್ರದಲ್ಲಿ ಅಲ್ಲಿಗೆ ಚಕ್ರ ಕಟ್ಕೊಂಡು ಇಡೀ ಕ್ಷೇತ್ರನೇ ಓಡಾಡ್ತಿರುವಂಥ ಮನುಷ್ಯನನ್ನು ಯಾರಾದರೂ ಸೋಲಿಸ್ಲಿಕ್ಕೆ ಆಗ್ತದೇನ್ರಿ? ಸೋಲಿಸ್ಲಿಕ್ಕೆ ಆಗೋದೇ ಇಲ್ಲ. ಇದಂತ ನೀವು ಬರೆದಿಟ್ಕೊಳ್ಳಿ. ಸೋಲು ಏನಾದರೂ ಇದ್ರಾಗ ಅದು ಮಂಜುನಾಥ್ ಅವ್ರಿಗೆ ಮಾತ್ರನೇ ಸೋಲಾಗೋದು. ಯಾಕಂದರೆ ಪಾಪ ಅವ್ರು ಒಳ್ಳೆ ಮನುಷ್ಯರು, ಅವರು ಒಬ್ಬ ಸರ್ಕಾರಿ ಒಂದು ಜಯದೇವ ಹಾಸ್ಪಿಟಲ್ನಲ್ಲಿ ಸರ್ಕಾರದಿಂದ ಬರ್ತಂಥ ಅನುದಾನಗಳನ್ನು ವ್ಯವಸ್ಥಿತವಾಗಿ ನಡೆಸ್ತಾ ಇದ್ದವರು ಅಷ್ಟೇ ಅವರು, ಆಯಿತಾ? ಸೊ ಅಂಥವ್ರು ಇವತ್ತು ರಾಜಕೀಯಕ್ಕೆ ಬರಬಾರ್ದಿತ್ತು. ಯಾವುದೋ ಒಂದು ಪಾಪ ಅವ್ರ ಮೇಲೆ ಕುತಂತ್ರಗಳನ್ನು ಮಾಡಿ ಅವರನ್ನು ಮುಗಿಸ್ಲಿಕ್ಕೆ, ಮಂಜುನಾಥ್ ಅವ್ರನ್ನ ಮುಗಿಸ್ಲಿಕ್ಕೆ, ಅವರು ಮಾಡಿದಂಥ ಹೆಸರನ್ನು ಕೆಡಿಸ್ಲಿಕ್ಕೆ ಇವತ್ತು ತಂದು ಅವರನ್ನು ಡಿ ಕೆ ಸುರೇಶ್ ಮೇಲೆ ನಿಲ್ಲಿಸ್ತಿದ್ದಾರೆ. ಡಿ ಕೆ ಸುರೇಶ್ನನ್ನು ಸೋಲಿಸ್ಲಿಕ್ಕೆ ಯಾರ ಕೈಯಿಂದನೂ ಆಗೋದೇ ಇಲ್ಲ ಅಂತ ನಾನು ತಮಗೆ ಹೇಳ್ತಾ ಇದ್ದೀನಿ.
ಅಂತರ ಎಷ್ಟು ಅಂತರ ಗೆಲ್ಬೋದು ಸರ್ ನಿಮ್ಮ ಅಭ್ಯರ್ಥಿ?
ಕಳೆದ ಬಾರಿ ಒಂದು ಲಕ್ಷ ಚಿಲ್ಡ್ರನಲ್ಲಿ ಗೆದ್ದಿದ್ರು, ಈ ಸಲ ಒಂದು ಎರಡು ಲಕ್ಷ ಮತಗಳ ಅಂತರದಿಂದ ಗೆಲ್ಬೋದು ಅಂತ ನಮ್ಮ ಭಾವನೆಗಳಿದೆ. ಯಾಕಂತ ಹೇಳಿದ್ರೆ ಅವರನ್ನು ಅವ್ರಿಗೆ ಪಾಪ ರಾಜಕೀಯ ಗೊತ್ತಿಲ್ಲ, ಅವ್ರಿಗೆ ಜನರ ಸೇವೆ ಮಾಡಲಿಲ್ಲ. ಮತ್ತು ಯಾರ್ದು ರಸ್ತೆ ಇರ್ಬೋದು, ಮೋರಿ ಇರ್ಬೋದು, ಸ್ಯಾನಿಟ್ರಿ ಇರ್ಬೋದು, ಇಂಥ ಕಷ್ಟ ಸುಖಗಳನ್ನು, ಕುಡಿಯೋಕ್ಕೆ ನೀರು ತೊಂದರೆಗಳನ್ನೆಲ್ಲರನ್ನೂ ಸುಮಾರು ಹತ್ತು ವರ್ಷಗಳಿಂದ ನಿಭಾಯಿಸ್ಕೊಂಡು ಬಂದಂಥ ಡಿ ಕೆ ಸುರೇಶನ್ನು ಬಿಟ್ಟು ಬೇರೆಯವ್ರಿಗೆ ಯಾರಾದರೂ ಓಟ್ ಹಾಕ್ತಾರಾ? ದೇವರು ಕೂಡ ಮೆಚ್ಚೋದಿಲ್ಲ ಬೇರೆಯವ್ರಿಗೆ ಓಟ್ ಹಾಕಿದರೆ. ದಯವಿಟ್ಟು.